ಹೇ ಗೈಸ್, ಎಲ್ಲರೂ ಹೇಗಿದ್ದೀರಾ? ಇದು ನೆಕ್ಸ್ಟ್ ಡೇ ವ್ಲಾಗ್, ಅಂದರೆ ರಿಸೆಪ್ಷನ್ ದಿನ, ಎಂಗೇಜ್ಮೆಂಟ್ ಕೂಡ ಆಗುತ್ತೆ. ಸೊ ಬನ್ನಿ, ಎಲ್ಲರೂ ಹೇಗಿದ್ದಾರೆ, ಏನು ರೆಡಿಯಾಗಿದ್ದಾರೆ ಅಂತ ನೋಡೋಣ.
ಓ ಯೂಟ್ಯೂಬರ್ ಬಂದ್ರು ಬಾಂಡಿ ಥರ ಕುಂಟಿಸಿದ್ದೀರ. ಯಾರೇ ನಿನ್ನ ಹೇಳಿದ್ದು ಬಾಂಡಿದಲ್ಲಿ ಕುಂಡಿಸಿದೀನಿ ಅಂತ?
ಇಲ್ಲಪ್ಪ,
ಅಲ್ಲ, ಇನ್ನ ಫುಲ್ ಮೇಕಪ್ ಮಾಡ್ಕೊಂಡು ಓಡಾಡ್ತಿದ್ದೆ ಪಾಪು ಹುಟ್ಟಿಲ್ಲ ಅಂದ್ರೆ ಮಾಡ್ಕೊಳ್ಳೋದಾಗೈತೆ.
ಸಾರಿ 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 ಸರಿ,
ಗೊತ್ತಿರು ಬಿಡು. ಚೆನ್ನಾಗೈತೆ ಸೀರೆ ಅವಳಿಗೆ ಸಾಕ.
ಸಾಕು ಇವಾಗ,
ಓಹ್, ಅಮ್ಮ ಮಗಳದು ಒಂದೇ ಕಾಂಬಿನೇಷನ್.
ಸಾಕಲ್ವಾ ಅಕ್ಕ ಇವಾಗ?
ಎಂಗೇಜ್ಮೆಂಟ್.
ಚಾನಲ್ಲ ನಂದು ತನು Kannada vlogs ಅಂತ ಇದೆ, ಇನ್ನೊಂದು ಡಿಜಿಟಲ್ ಸಿನಿ ಅಡ್ಡ ಅಂತ ಇದೆ, ಎರಡಿದೆ. ಇವಾಗ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಟೈಪ್ ಮಾಡ್ತಿದ್ದೀರಾ? ಕೊಡಿ.
ನೆಟ್ವರ್ಕ್ ಇಲ್ಲ.
ಹ್ಞೂ, ಅದೇ ನೆಟ್ವರ್ಕೇ ಇಲ್ಲ ಇಲ್ಲಿ. ಹಾಂ, ಡಿಸ್ಟರ್ಬ್ ಮಾಡ್ತಿಲ್ಲ, ಜಸ್ಟ್ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಮದುವೆ ಹುಡುಗಿಗೆ ಮೇಕಪ್ ನಡೀತಿದೆ, ನಾನು ಡಿಸ್ಟರ್ಬ್ ಮಾಡಲ್ಲ, ಇಲ್ಲಿಂದ ಮಿರರಲ್ಲೇ ತೋರಿಸ್ಬಿಡ್ತೀನಿ.
ಹೌದು.
ನಟರಾಜ್ ಅವರು ಅಂತೆ. ಇವಳು ಮೇಕಪ್ ತಳಿನೇ ಎಷ್ಟೊತ್ತಾಗುತ್ತೆ?
ಮತ್ತೆ ಇನ್ನೊಂದು ಹಾಫ್ ಅನ್ ಅವರ್.
ಇನ್ನೊಂದು ಹಾಫ್ ಆನ್ ಅವರ್ ಆಗುತ್ತೆ. ಸೊ ಔಟ್ಫಿಟ್ ಇನ್ನೂ ಹಾಕ್ಕೊಂಡಿಲ್ಲ ಅವಳು, ಜಸ್ಟ್ ಇವಾಗ ಮೇಕಪ್ ಮಾಡ್ತಾಯಿದ್ದಾರೆ. ಯಾವ colour sari?
Gold.
Gold. Okay, final look ಆದ್ಮೇಲೆ ತೋರಿಸ್ತೀನಿ.
ನೋಡಿ, ಅದು ತೆಗಿತಾ.
ಏ ಸಖತ್ತಾಗೈತೆ, ನನ್ನ ಹತ್ರನೂ ಐತೆ ಆ ಥರದ್ದು.
ಹೌದಾ?
ನಂದು ಇದು ಮೆರೂನು ಗ್ರೀನ್ ಸ್ಟೋನ್ ಎರಡು.
ಹ್ಞೂ, ಮೆರೂನು ತಗೊಳೋಣ ಅಂತಿದ್ದೆ, ಚೆನ್ನಾಗವೆ.
ಚಿನಿ ತಂದ ಬಲೂನು? ಚಿನಿ ಹೋಯ್ ಹೇಳಿ.
ಓಕೆ, ನೀವೇನು ನನ್ನ ಎಂಗೇಜ್ಮೆಂಟ್ ಲುಕ್ ನೋಡ್ತಾ ಇದ್ದೀರಾ, ಅದು ಮೇಕಪ್ ಮಾಡಿರೋದು ಬಂದು ನಟರಾಜ ಮೇಕ್ ಓವರ್ ಅವ್ರದ್ದು. ಅದು ನಾಗರ್ಬಾವಿಯಲ್ಲಿ ಅವ್ರದ್ದು ಮೇಕಪ್ ಸ್ಟುಡಿಯೋ ಇರೋದು. ನಿಮ್ಗೆ ಏನಾದರೂ ಕಾಂಟ್ಯಾಕ್ಟ್ಸ್ ಏನಾದರೂ ಬೇಕಂತ ಹೇಳಿದ್ರೆ ನಾವು ಕಾಂಟ್ಯಾಕ್ಟು ನಂಬರು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ.
ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ,
ಸೊ ನೋಡ್ಕೊಂಡು ಕಾಂಟ್ಯಾಕ್ಟ್ ಮಾಡಿ ಮೇಕಪ್ ಮಾಡಿಸ್ಕೊಳ್ಳಿ.
ನೀವು ಮಾಡಿಸ್ಕೊಳ್ಳಿ. ನಮ್ಮ ಹುಡುಗಿ ಹಿಂಗೆ ಕಾಣ್ತಿದ್ದಾಳೆ, ನೀವು ಹಿಂಗೆ ಕಾಣಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಸೊ ಓಕೆ, ಫೈನಲಿ ಎಲ್ಲ ರೆಡಿ ಆಗಿದ್ದೀವಿ. ಪಲಾವ್ ನಾವು ಕೂಡ ರೆಡಿ ಆಗಿದ್ದೀವಿ, ನಾವು ಎಲ್ಲರೂ ರೆಡಿ ಆಗಿದ್ದೀವಿ.
ಏನಾಯ್ತು ಅವ್ರದ್ದು ಬೇಕಂತ ಶರಣ್ಯ ಬೇಕಂತ ಅವ್ರಿಗೆ.
ಸೊ ಹೋಗೋಣ. ನನ್ನ ತಂಗಿ ನನಗಿಂತ ಚೆನ್ನಾಗಿ ಕಾಣ್ತಾ ಇದೆ.
ನಮ್ಮ ಮದುವೆ ಆಗೋಯ್ತು, ತಿರ್ಗಾ ಈ ಥರ ಮೇಕಪ್ ಮಾಡ್ಕೊಳಕ್ಕಾಗಲ್ಲ, ಮಾಡ್ಕೊಬೋದು, ಬಟ್ ಶೀಸ್ ಲುಕಿಂಗ್ ಗುಡ್ ಅಲ್ವೇನೆ? ಹತ್ರ ಬಾ.
ನನಗೂ ಮೇಕಪ್ ಇಷ್ಟ ಆಯಿತು.
ಇಷ್ಟ ಆಯ್ತಾ? ಓಕೆ,
ನನಗೂ ತುಂಬ ಇಷ್ಟ ಆಯಿತು.
ಓಕೆ ಫೈನ್, ಹೊರಡೋಣ.
ಯಾರು ಮಾಡಿಸ್ಕೊಳಲ್ಲ, ಬೇಡ ಅನ್ಬಿಡು ಮತ್ತೆ. ಅವ್ರೇನು ಹೇಳ್ತಾ ಇಲ್ಲ.
ರಾತ್ರಿ ರಿಸೆಪ್ಷನ್ಗಲ್ವೇನೆ
ಆಮೇಲೆ ಒಂದ್ ಕಂಬಳಿ ಅದೆಲ್ಲ ಹಸೆ ಬರೀತಾರಲ್ಲ.
ಈಗ ಎಂಗೇಜ್ಮೆಂಟ್ ಮಾಡ್ತಾರೆ.
ಬೇಡ ಅಂತ ಹೇಳ್ಬೇಕು.
ಬಟ್ಟೆ
ಕಂಬಳಿ ಹಾಕ್ಸ್ಕೊಂಡು ಹಸೆ ಬರೆಯಕ್ಕೆ.
ಕುತ್ಕೊಳ್ಳೆ. ಏನೇ ಏನ್ ಮಾಡ್ಬೇಕು ಈಗ? ಏನ್ ಮಾತಾಡ್ತವ್ರೆ? ಮಗು ಹೊಟ್ಟೆ ಹಸಿ ಟಿಫನ್ ತಿಂದಿಲ್ಲ, ಪಪಾಯ ತಿನ್ಕೊಂಡ್ ಕೂತವಳೆ. ಅದನ್ನ ಇವಳು ಕಿತ್ಕೊಂಡ್ ತಿಂತವಳೆ. ಆ ಮಗುದೆಲ್ಲ ಕಿತ್ಕೊಂಡ್ ತಿಂತಾವಳೆ ಇವಳು. ಹೊಟ್ಟೆ ಬಾಕಿ ಫ್ರೆಂಡ್ಸ್. ಗೈಸ್, ಎಂಗೇಜ್ಮೆಂಟ್ ಗೈಸ್, ಒಳಗಡೆ ಸೌಂಡ್ ಬರ್ತಿದೆ, ಅದಕ್ಕೆ ನಾನು ಇಲ್ಲೇ ಹೇಳ್ತಾ ಇದ್ದೀನಿ. ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ದೀವಿ. ಸೊ ಅದ್ರದ್ದು ಮನೇಲಿ ಫೋಟೋಶೂಟ್ ನಡೀತಾ ಇದೆ.
ಹಾಗೆ ಹಾಗೆ ಸ್ಮೈಲ್ ಇರಲಿ, ಸ್ಮೈಲ್ ಇರಲಿ. ಮೇಡಮ್, ಕತ್ತು ಈ ಕಡೆ ಮಾಡಿ ನೀವು. ಹಾಂ, ಓಕೆ. ಕತ್ತು ಸ್ವಲ್ಪ ಡೌನ್ ಮಾಡಿ ಫ್ರಂಟಿಗೆ.
ಕಾಣಿಸ್ತೈತೆ.
ಸ್ಮೈಲ್, ಸ್ಮೈಲ್ ಅಲ್ಲ, ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
Choultryಗೆ ಹೊರಟ್ವಿ ಫ್ರೆಂಡ್ಸ್.
ಅಜ್ಜಿನ ಈ ಸೈಡ್ ನಾವಿಬ್ರು ಇಟ್ಬಿಡ್ತೀವಿ. ಅಜ್ಜಿ ತುಂಬಾ ಲೇಟ್ ಬರುತ್ತೆ.
ಹುಡುಗಿ ಕಾರೆಲ್ಲ ರೆಡಿ ಆಯ್ತು, ಹೊರಡ್ತಾರೆ ಈಗ. ಬಾಯ್. ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಪಾಸ್ ಮಾಡ್ಕೊಂಡು 2 ತಿಂಗಳು ಪಾಪು ಬೇರೆ ಎತ್ಕೊಂಡು ಮದ್ವೆ. 2 ತಿಂಗಳು ಪಾಪು.
ಯಾವ ಕಾರಲ್ಲಿ ಕುತ್ಕೊಬೇಕು? ತಾಂಡೆ. ಸೊ ನೋಡಿ, ಎಲ್ಲ ಕಾರ್ಗೂ ಡೆಕೋರೇಟ್ ಮಾಡಿಸಿದ್ದಾರೆ. ನಮ್ಮ ಕಾರನ್ನು ಡೆಕೋರೇಟ್ ಮಾಡಿದ್ದಾರೆ.
ನಾನು ಬರ್ತೀನಿ ಕಂದ, ನಾನು ಬರ್ತೀನಿ ಬಾ, ಅಳ್ಬೇಡ.
ಕಾರು ಡೆಕೋರೇಟ್ ಆಗಿದೆ ನೋಡಿಲ್ಲಿ. ಎಲ್ಲ ನೋಡ್ತಾರೆ ನಿನ್ನ. ನೋಡು ನೋಡು, ಅಳ್ತಾವಳೆ ಇವಾಂಶಿ. ಚಾನು ಎಲ್ಲದ್ಲು?
ಹುಡುಗಿಯವ್ರಮ್ಮ ಫುಲ್ ರೆಡಿ.
ಜಾಗ ಇಲ್ಲ ಅಲ್ಲಿ.
ಏನ್ ಈ ಥರ ನಕ್ಕೊಂಡು ಹೋಗ್ತಾ ಇದೀಯಾ?
ಖುಷಿ ಅಲ್ವೇನೆ?
ಹ್ಞೂ, ಅಷ್ಟೇ. ಇನ್ನು ಪಲ್ಲವಿ.
ಖುಷಿ, ಮಗಳು ಹೋಗ್ತಾಳಂತ ಬೇಜಾರಲ್ಲಿ ಇದ್ದೀವಿ. ಸ್ವಲ್ಪ ಇವತ್ತು ನಾನು ಮಾತಾಡೋಕ್ಕೆ ಆಗ್ತಾ ಇಲ್ಲ.
ಹಾ.
ಒಂದ್ ಕಡೆ ಖುಷಿ, ಒಂದ್ ಕಡೆ ಬೇಜಾರು.
ಕ್ಯಾಪ್ಚರ್ ಮಾಡಿದ್ದೀನಿ ಮೂಮೆಂಟ್ ಎಲ್ಲ, ವ್ಲಾಗಲ್ಲಿ ಗೊತ್ತಾಗುತ್ತೆ.
Okay okay, see you, bye.
Bye. Hi ಮಾಡು, ಹಾಯ್ ಮಾಡು, ಅಲ್ಲೋಗು. ಹಾ, ಹಾಯ್. ಹ್ಞೂ, ಬಾ. ಹಾಯ್ ಮಾಡಿ, ಹಾಯ್ ಹಾಯ್. ಬಾರು ಚೂರ್ ಮುಂದೆ.
ಬರ್ಲಿ.
ಓಕೆ, ಇವ್ರಿ ಹಾಯ್.
ಗೊತ್ತಾಯ್ತು, ಗಾಡಿ ಬರ್ತಾವ್ರೆ.
ನಮ್ಮ ಮಕ್ಕಳೆಲ್ಲ ಇಲ್ಲಿ ಡಂಪ್ ಮಾಡಿಬಿಟ್ಟಿದೀವಿ.
ನಮ್ಮ ಅಕ್ಕನ ಮಗಳ ಮದುವೆ, ನಾವು ಬಂದಿದ್ದೀವಿ.
ಹ್ಞೂ, ಆಮೇಲೆ ಇಲ್ಲಿ ಇನ್ಯಾರು ಮದುವೆ ಆಗಿದೆ ಹೇಳು?
ಇಲ್ಲಿ ನಿಮ್ದು ಮದುವೆ ಆಯ್ತು.
8 years back, 8 years back memory guys, ಅಲ್ವಾ ಅಮ್ಮ?
of ಮಾಡ್ಕೊಳ್ಳಿ. ಹಾ, ಹೌದು.
ಹ್ಞೂ.
ನಮ್ಮ ಬ್ರದರ್ ಮದ್ವೆ ಇಲ್ಲೇ ಆಗಿದ್ದು, ಇದೇ Choultry ಆಗಿದ್ದು.
ಹ್ಞೂ.
ಸೊ ನೆಕ್ಸ್ಟು ನನ್ನ ಚಿಕ್ಕಮ್ಮನ ಅಕ್ಕನ ಮಗಳು, ಹ್ಞೂ, ಅಕ್ಕಮ್ಮನ ಮಗಳು, ಅಕ್ಕನ ಮಗಳು ಮದ್ವೆ ಆಗ್ತೈತೆ ಫ್ರೆಂಡ್ಸ್.
ಚಿಕ್ಕಮ್ಮನಂತೆ, ಅಕ್ಕನ ಮಗಳು. ಹ್ಞೂ.
ಇದೇ Choultry ನಾವು last 8 years 8 years back ಇಲ್ಲೇ ಬಂದಿದ್ವಿ, ಸೆಲೆಬ್ರೇಷನ್ ಮಾಡಿದ್ವಿ.
8 years back. ಸೆಲೆಬ್ರೇಟ್ ಮಾಡಿದ್ದು ಇವಾಗ. ಓಕೆ, ಇವ್ರಿ ಹಾಯ್.
ಗೊತ್ತಾಯ್ತು, ಗಾಡಿ ಬರ್ತಾವ್ರೆ.
ನಮ್ಮ ಮಕ್ಕಳೆಲ್ಲ ಇಲ್ಲಿ ಡಂಪ್ ಮಾಡಿಬಿಟ್ಟಿದೀವಿ.
ನಮ್ಮ ಅಕ್ಕನ ಮಗಳ ಮದುವೆ, ನಾವು ಬಂದಿದ್ದೀವಿ.
ಹ್ಞೂ. ಆಮೇಲೆ ಇಲ್ಲಿ ಇನ್ಯಾರು ಮದುವೆ ಆಗಿದೆ ಹೇಳು?
ಇಲ್ಲಿ ನಿಮ್ದು ಮದುವೆ ಆಯ್ತು.
8 years back, 8 years back memory guys, ಅಲ್ವಾ ಅಮ್ಮ?
of ಮಾಡ್ಕೊಳ್ಳಿ. ಹಾ, ಹೌದು.
ಹ್ಞೂ.
ನಮ್ಮ ಬ್ರದರ್ ಮದ್ವೆ ಇಲ್ಲೇ ಆಗಿದ್ದು, ಇದೇ Choultry ಆಗಿದ್ದು.
ಹ್ಞೂ.
ಸೊ ನೆಕ್ಸ್ಟು ನನ್ನ ಚಿಕ್ಕಮ್ಮನ ಅಕ್ಕನ ಮಗಳು, ಹ್ಞೂ, ಅಕ್ಕಮ್ಮನ ಮಗಳು, ಅಕ್ಕನ ಮಗಳು ಮದ್ವೆ ಆಗ್ತೈತೆ ಫ್ರೆಂಡ್ಸ್.
ಚಿಕ್ಕಮ್ಮನಂತೆ, ಅಕ್ಕನ ಮಗಳು. ಹ್ಞೂ.
ಇದೇ Choultry ನಾವು last 8 years 8 years back ಇಲ್ಲೇ ಬಂದಿದ್ವಿ, ಸೆಲೆಬ್ರೇಷನ್ ಮಾಡಿದ್ವಿ.
8 years back ಸೆಲೆಬ್ರೇಟ್ ಮಾಡಿದ್ದು ಇವಾಗ ಬಂದಿದ್ದೀವಿ.
ಈಗ ಇನ್ನೂ ತಮ್ಮ
ಒಂದೇ ಫ್ರೇಮಲ್ಲಿ ಚೆನ್ನಾಗಿ ಕಾಣುತ್ತೆ. ಹಲೋ ಇವಾನ್ಶಿ.
ಬ್ಯಾಗ್ಗಳು ಏನು ತಗೊಂಬೇಡಿ, ಎಲ್ಲ ಹೋಗ್ರಿ, ಆಮೇಲೆ ತಗೋಣ.
Hello, hi, hello, hello. ಎಷ್ಟು ಸಲ hi? I love you
Vlog madam.
guys. ನನ್ನ ವ್ಲಾಗಲ್ಲಿ ನಾನೇ ಇರೋಕ್ಕಾಗ್ತಿಲ್ಲ ಗೈಸ್, ನಂಗೆ ಬೇಜಾರಾಗ್ತಾ ಇದೆ. ಬರೀ ಇವ್ರನ್ನ ಕ್ಯಾಪ್ಚರ್ ಮಾಡೋದೇ ಆಗೋಯ್ತು ನಂದು ಕತೆ. ಅಯ್ಯೋ ದೇವ್ರೆ. ಬಟ್ ಪರವಾಗಿಲ್ಲ, ನನ್ನ ವ್ಲಾಗಲ್ಲೇ ಅಲ್ವಾ ಬರೋದು. ಫೈನ್.
ಸ್ವಲ್ಪ ಹಿಂದೆ ಅವ್ರು ಮೇಡಮ್, ನೀವು ಮುಂದೆ ಬನ್ನಿ. ನೀವು ಮುಂದೆ ಬನ್ನಿ, ಫಸ್ಟ್ ಒನ್ ಮುಂದೆ ಬನ್ನಿ, ಸೆಕೆಂಡ್ ಒನ್ ಒಂದು ಸ್ವಲ್ಪ.
ಹಾ, ಮಾಡ್ರಿ.
ನಿಧಾನ ನಿಧಾನ.
ಒಂದು ನಿಮಿಷ, ಆ ಕಡೆಗೆ ಹೋಗ್ಬಿಡ್ತೀನಿ, ಆ ಕಡೆ ಮಾಡ್ತೀನಿ.
ರೆಡಿ ಮಾಡೋ.
ಹಾಂ, ಬಂದೇ ಇರು, ಬಂದೇ ಇರು, ತಗೋಣ.
ಸರಿ.
ಇರಿ ಇರಿ, ಇವ್ರದೊಂದು ತಾಂಬಿಡೋಣ. ಇರಮ್ಮ, ಇರಮ್ಮ, ಇರಮ್ಮ. ಶಾನಮ್ಮ, ಹಾಯ್ ಮಾಡು. ನಿಧಾನಕ್ಕೆ ಬಾ.
ಬರೋದಾದ್ಮೇಲೆ.
ಏ, ಇಲ್ಲಿ ಬೇಡ, ಇಲ್ಲಿ ಬೇಡ, ಇಲ್ಲಿ ಬೇಡ. ಒಂದು ಚೂರೇ ಚೂರು ಹಾಕು. ಹಾಂ ಹಾಂ, ಸಾಕು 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 ಸಾಕು.
ಬಾ, ಬಲ್ಗಡೆ ಬಲ್ಗಡೆ.
ಗೈಸ್ ನೋಡಿ, ಇದೆ ಡೆಕೋರೇಷನ್ನು, ಮೆಮೊರೀಸ್ ಇದೆಲ್ಲ.
ಮಾತಾಡೋದೇ ಇಲ್ಲ, ಬಲವಂತ ಮಾಡ್ಬೇಕಾಗ್ತದೆ.
ನೀವೇನು ಮಾಡಿ
ಸರ್, ನೀವು ಮುಂದೆ ತಗೊಳ್ಳಿ, ಮುಂದೆ ತಗೊಳ್ಳಿ. ಸ್ವಲ್ಪ ಈ ಕಡೆ ಮೇಡಮ್, ಸ್ವಲ್ಪ ಈ ಕಡೆ. ಕಂಗ್ರ್ಯಾಚುಲೇಷನ್.
ಮಾಮ ತಲೆ ಒಂದು ಇಟ್ಕೊಂಡು ಹೋಗ್ತೈತೆ ಅವಾಗ್ಲೂ.
ಬೇಡ ಬೇಡ, ಇಟ್ಕೊಳ್ಳೋದು ಬೇಡ.
ಜೊತೆ ಇದೆ, ಹಿಡ್ಕೋಬೇಡ. ಹಾಕ್ಲಿ ಹಾಕ್ಲಿ ಪಲ್ಲವಿ, ಅವ್ರೆ ಹಾಕ್ಲಮ್ಮ.
ಸರ್ ಅವಾಗ ಅವಾಗ ಫೀಲಿಂಗ್ ಹೊರಟೋಗ್ಬಿಡ್ತಾರೆ.
ಹ್ಞೂ.
ನೀವು ಮಾಡಿ ಸರ್, ನೀವು ಮುಂದೆ ತಳ್ಳಿ, ಮುಂದೆ ತಳ್ಳಿ.
ಹಾಂ.
ಸ್ವಲ್ಪ ಈ ಕಡೆ ಮೇಡಮ್, ಸ್ವಲ್ಪ ಈ ಕಡೆ. ಕಂಗ್ರ್ಯಾಚುಲೇಷನ್. ನೋಡಿ ನೋಡಿ ನೋಡಿ.
ಅವ್ರು ಹಿಡ್ತಾರೆ, ಸುಮ್ಮನೆ ಗಾಬರಿ ಮಾಡಬೇಡಿ.
ಹೌದು, ಜಾಸ್ತಿ ಜನ ಹೇಳಿದ್ರೆ ಗಾಬರಿ ಆಗ್ತಾರೆ.
ಕನ್ಫ್ಯೂಸ್ ಆಗ್ಬಿಡ್ತಾರೆ.
ನೋಡಿರ್ತಾರೆ ಅವ್ರು, ಖಂಡಿತ ನೋಡೇ ಇರ್ತಾರೆ.
ಅಲ್ವಾ?
ಎಲ್ಲಾದ್ರೂ ಒಂದ್ ಕಡೆ ನೋಡೇ ಇರ್ತಾರೆ.
ಈಗಿನ ದಿನ ಚಿಕ್ಕ ಚಿಕ್ಕ
ದೇವ್ರ ನೆನ್ಸ್ಕೊಬೇಕಣಮ್ಮ ನೀನು.
ಈ ಕಡೆ ನೋಡ್ಬಿಡಿ, ಈ ಕಡೆ ನೋಡಿ ಫೇಸು, ಈ ಕಡೆ ಕ್ಯಾಮ್ರಾ.
ದೇವ್ರುಗಳ್ನ, ಮನೆ ದೇವ್ರುಗಳ್ನ ನೆನ್ಸ್ಕೊಬೇಕಣ.
5 ಗಂಟೆ ಆಗೋಯ್ತು.
ಓಕೆ ಓಕೆ, ಆಯ್ತು ಆಯ್ತು.
ಇರಮ್ಮ ಇರಮ್ಮ.
ಗೈಸ್, ಎಂಗೇಜ್ಮೆಂಟ್ ಆಯ್ತು. ಹೆಂಗಿತ್ತು? ಫಸ್ಟ್ ಟೈಮ್, ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್ ಟೈಮ್ ಜೊತೆಲಿ ನಿಂತಿದ್ದೀರಾ.
ಏನಿಲ್ಲ, ಮಾಮೂಲಿ ನಾರ್ಮಲ್ ಫೀಲ್.
ನೀನ್ ನಾರ್ಮಲ್ ಆಗಿದ್ದೆ, ನಿಮ್ ಗಂಡ ಯಾಕೆ ಫುಲ್ ನರ್ವಸ್ಸು?
ಭಯ, ನಮ್ಮ ಕಡೆಯವ್ರನ್ನೆಲ್ಲ ನೋಡಿ.
ನೋಡಿನಾ ಫುಲ್ ಗಡ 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 ಗಡ. ಬಟ್ it's okay, ನೋಡೋಣ ರಿಸೆಪ್ಷನ್ ಅಲ್ಲಿ ಚೆನ್ನಾಗಿ.